ಪಂಚ ಆಚಾರಗಳು. ಈ ಅಂಗಕ್ಕೆ ಆಚಾರ ಬೇಕು. ಸದಾಚಾರ ಅಂದ್ರೆ ಸಮಾಜದಲ್ಲಿ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಕಮಿಟ್ಮೆಂಟ್ಸ್, ಸೋಷಿಯಲ್ ಈಕ್ವಾಲಿಟಿ, ಏಕದೇ ಉಪಾಸನೆ, ಧರ್ಮದಲ್ಲಿ ಏನಾದರೂ ಗಲಾಟೆ ಆದಾಗ ಅದಕ್ಕೊಂದು ಗಣಾಚಾರ, ಎಲ್ಲರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿರಬೇಕು ಅನ್ನತಕ್ಕಂಥ ಭೃತ್ಯಾಚಾರ. ನಾನು ಹೇಳೋದು ಅರ್ಥ ಆಗ್ತಾ ಇದೆ ಎಷ್ಟು ಚೆನ್ನಾಗಿದೆ ಧರ್ಮದಲ್ಲಿ ಇರ್ತಕ್ಕಂಥ ಚೌಕಟ್ಟು. ನಂತರ 6 ಸ್ಥಳಗಳು. ಈ 6 ಸ್ಥಳಗಳು ಏನಂತಂದ್ರೆ ಸಾಧನೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆಗಳು. ಅಷ್ಟಾವರಣವೇ ಅಂಗ, ಪಂಚ ಆಚಾರವೇ ಪ್ರಾಣ, ಶಟಸ್ಥಳವೇ ಆತ್ಮ. ಆತ್ಮ ಅಂತಂದ್ರೆ ಮೂಲ ಬೇರಿನ ವಿಚಾರಧಾರೆಗಳು. ಶಟಸ್ಥಳ ಅಂದ್ರೆ ಮೂಲ ಬೇರಿನ ವಿಚಾರಧಾರೆಗಳು. ಬೇರು ಕಾಣಿಸೋದಿಲ್ಲ, ಆದ್ರೆ ಬೇರಿಗೆ ತನ್ನದೇ ಆದಂತ ವಿಚಾರಧಾರೆಗಳಿವೆ. ಅದಕ್ಕೆ 6 ಸ್ಥಳ, 6 ಚಕ್ರ, 6 ಭಕ್ತಿ, 6 ಶಕ್ತಿ, 6 ಪ್ರಸಾದ, ಈ ತರ ಆರಾರನ್ನು ಕೊಟ್ಕೊಂಡು ಹೋಗ್ತಾರೆ. ಅದೆಲ್ಲ ಬಹಳ ಸಕೀಲಗಳು ಅಂತ ಹೇಳ್ತಾರೆ. ಅದಕ್ಕೆ ಕರಣ ಹಾಸಿಗೆ ಅಂತ ಹೇಳ್ತಾರೆ. ಇದು ಸಪ್ರೇಟ್ ಆಗಿ ಕ್ಲಾಸ್ ತಗೊಂಡಾಗ ಗೊತ್ತಾಗ್ತದೆ. ಇಲ್ಲಿ ನಾನು ನಿಮಗೆ ಏನು ಹೇಳಬೇಕಾಗಿದ್ದೀನಿ ಅಂತಂದ್ರೆ, ಒಂದು ಧರ್ಮ ಸಂಪೂರ್ಣವಾಗಿ ತತ್ವವಿತವಾಗಿ ತುಂಬಿಕೊಂಡಿರ್ತದೆ. ಇದು ಯಾವುದೋ ಕಾಲದಿಂದ ಬಂದಿರತಕ್ಕಂತಹ ಧರ್ಮವಲ್ಲ, ಅಥವಾ ಯಾರೋ ಸ್ಥಾಪನೆ ಮಾಡಿರ್ತಕ್ಕಂತಹ ಧರ್ಮವಲ್ಲ. ಬಸವಣ್ಣನವರೇ ಇದಕ್ಕೆ ಧರ್ಮಗುರು, ವಚನ ಸಾಹಿತ್ಯವೇ ಇದಕ್ಕೆ ಧರ್ಮ ಗ್ರಂಥ. ಇದರಲ್ಲಿ ಎರಡು ಮಾತೇ ಇಲ್ಲ. ಇದಕ್ಕೆ 11 ಸಿದ್ಧಾಂತಗಳು ಅಂತ ಹೇಳಿದೆ. ಏನು 11 ಸಿದ್ಧಾಂತಗಳು? ಧರ್ಮಗುರು ಯಾರು? ವಿಶ್ವಗುರು ಬಸವಣ್ಣನವರೇ ಧರ್ಮಗುರು. ಸಿದ್ಧಾಂತ ಯಾವುದು ಇದಕ್ಕೆ? ಇದಕ್ಕೆ ಶೂನ್ಯ ಸಿದ್ಧಾಂತವೇ ಸಿದ್ಧಾಂತ ಅಥವಾ ಶಟಸ್ಥಳ ಸಿದ್ಧಾಂತ. ಸಾಧನೆ ಯಾವುದು? ಸಾಧನೆಯೇ ಶಿವಯೋಗ. ದರ್ಶನ ಯಾವುದು? ಶಟಸ್ಥಳ ದರ್ಶನ. ಸಂಸ್ಕಾರ ಯಾವುದು? ಲಿಂಗಧಾರಣಾ ಸಂಸ್ಕಾರ. ಸಮಾಜಶಾಸ್ತ್ರ ಯಾವುದು? ಶಿವಾಚಾರ ಅನ್ನತಕ್ಕಂಥ ಸೋಷಿಯಲ್ ಈಕ್ವಾಲಿಟಿ. ನೀತಿಶಾಸ್ತ್ರ ಯಾವುದು? ಭೃತ್ಯಾಚಾರ ಅನ್ನತಕ್ಕಂತಹ ನೀತಿಶಾಸ್ತ್ರ. ಅರ್ಥಶಾಸ್ತ್ರ ಯಾವುದು? ಕಾಯಕ ಮತ್ತು ದಾಸೋಹ ಅನ್ನತಕ್ಕಂಥ ಅರ್ಥಶಾಸ್ತ್ರ. ಸಾಹಿತ್ಯ ಯಾವುದು? ವಚನ ಸಾಹಿತ್ಯವೇ ಇದಕ್ಕೆ ಸಾಹಿತ್ಯ. ಸಂಸ್ಕೃತಿ ಶರಣ ಸಂಸ್ಕೃತಿ, ಪರಂಪರೆ ಶರಣ ಪರಂಪರೆ. ಈ 11 ಸಿದ್ಧಾಂತಗಳನ್ನು ನೋಡಬಹುದು. ಇದು ಸ್ವತಂತ್ರವಾದಂತಹ ಧರ್ಮವೇ ಇದು. ಇದು ಎರಡು ಮಾತೇ ಇಲ್ಲ. ಇದರ ಬಗ್ಗೆ ಚರ್ಚೆನೂ ಇಲ್ಲ ಯಾರ ಜೊತೆಯಲ್ಲಿ. ನನ್ನದು ನಾ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂತ ಚರ್ಚೆ ಮಾಡಕ್ ಹೋಯ್ತಂದ್ರೆ ಕೋಳಿ ಹೋಗಿ ತಿಪ್ಪೆಯನ್ನು ಕೆದರದಷ್ಟು ವಾಸನೆನೇ ಬರ್ತದೆ, ಗಂಧ ಬರೋದಿಲ್ಲ. ಕಾರಣ, ಬಸವಣ್ಣನವರು ಕನ್ನಡದಲ್ಲಿ ಹುಟ್ಟಿಸಿರುವಂತಹ ಧರ್ಮ ಇದು. ಧರ್ಮ ಪ್ರಾರಂಭವಾಗಿರುವುದೇ ಕನ್ನಡದಲ್ಲಿ, ವಚನಗಳು ಹೇಳಿರುವುದೇ ಕನ್ನಡದಲ್ಲಿ, ಸ್ಥಾಪನೆ ಆಗಿರ್ತಕ್ಕಂಥದೇ ಇದು ಆಗಮ ಪುರಾಣ ಅಥವಾ ವೈದಿಕ ಸಂಪ್ರದಾಯದ ಪರಂಪರೆ ಹಿನ್ನೆಲೆ ಇಟ್ಕೊಂಡು ಬಂದಿದ್ರೆ ಬಸವಣ್ಣ ಮನೆ ಬಿಡುವ ಕಾರಣನೇ ಇರಲಿಲ್ಲ, ಹೋರಾಟ ಮಾಡುವ ಅವಶ್ಯಕತೆಗಳೇ ಇರಲಿಲ್ಲಲ್ಲ. ಈಗ ಉಪನಯನ ಸಂದರ್ಭ ಬಂದಿರುತ್ತೆ, ಬಸವಣ್ಣನವರು ಉಪನಯನಕ್ಕೆ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಮೂರೇಳೆ ಜನಿವಾರ ಹಾಕುವ ಪ್ರಸಂಗ ಬರ್ತದೆ. ಪ್ರಸಂಗ ಬರುವಂತಹ ಸಂದರ್ಭದಲ್ಲಿ ಬಸವಣ್ಣನವರು ಕೇಳ್ತಾರೆ ಅವರಪ್ಪನ, ಅಪ್ಪ ಇದೇನಿದು? ಇದು ಬ್ರಹ್ಮ ಉಪದೇಶ. ಬ್ರಹ್ಮ ಉಪದೇಶ ಅಂದ್ರೆ ಏನು? ಮೂರೇಳೆ ಜನಿವಾರ ಹಾಕ್ತಾರೆ. ಮೂರೇಳೆ ಜನಿವಾರ ಅಂದ್ರೆ ಏನು? ಒಂದು ಪಿತೃ ಋಣ, ಒಂದು ಶಾಸ್ತ್ರ ಋಣ, ಇನ್ನೊಂದು ಧರ್ಮದ ಋಣ. ಆ ಮೂರು ಋಣವನ್ನು ತೀರಿಸಲಿಕ್ಕಾಗಿ ಇದನ್ನ ಹಾಕಿರ್ತೇವೆ. ಆಯ್ತು, ಈ ಮೂರು ನಿನಗೆ ಯಾಕೆ ಆರು ಎಳೆ ಇದೆ, ನನಗೆ ಯಾಕೆ ಮೂರು ಎಳೆ ಇದೆ? ಇಲ್ಲ, ಮದುವೆ ಆಗುವ ಪೂರ್ವದಲ್ಲಿ ಮೂರೆಳೆ ಆಗ್ತವೆ, ಮದುವೆ ಆದ್ಮೇಲೆ ಮೂರೆಳೆ ಆಗ್ತವೆ. ಹಾಗಾದ್ರೆ ಅದು ಯಾರದು? ಅದು ನಿಮ್ಮ ಅವ್ವಂದು. ನಾನು ಹೇಳೋದು ಅರ್ಥ ಆಗ್ತದಲ್ಲ ನಿಮಗೆ? ಅದು ಯಾರದು ಅಂತ ಕೇಳೋದು, ಅದು ನಿಮ್ಮ ಅವ್ವಂದು. ಹಾಗಾದ್ರೆ ನಿಮ್ಮ ಅವ್ವ ಇಲ್ಲ, ಅವಳಿಗೆ ಧರ್ಮ ಕೊಡ್ಲಿಕ್ಕೆ ಬರೋದಿಲ್ಲ. ಯಾಕಪ್ಪ? ಕಾರಣ ಏನು? ಯಾಕೆ ಕೊಡೋದಿಲ್ಲ? ಇಲ್ಲ, ಅವಳು ತಿಂಗಳಿಗೆ ಒಂದು ಸಲ ಮುಟ್ಟಾಗ್ತಾಳೆ, ಬಹಿಷ್ಠೆ ಆಗ್ತಾಳೆ. ಹೆಣ್ಣು ಧರ್ಮಕ್ಕೆ ಬಾಹಿರ, ಹೆಣ್ಣು ಧರ್ಮದ ಆಚರಣೆಗೆ ಬಾಹಿರ ಅಲ್ಲವಾ? ನೀನು ಈ ರೀತಿ ಹೇಳ್ತೀಯಲ್ಲಪ್ಪ, ನೀನು ಹುಟ್ಟಿರೋದೇ ತಾಯಿಯಿಂದ, ನಾನು ಹುಟ್ಟಿರೋದೇ ನನ್ನ ತಾಯಿಯಿಂದ. ಇಲ್ಲಿ ಬಹಳ ಮಜಾ ಅದಲ್ಲವಾ? ಬಹಳ ಚೆನ್ನಾಗಿ ಪ್ರಶ್ನೆ ಕೇಳ್ತಾನ್ರಿ. ಅಪ್ಪ, ನೀನು ಬ್ರಾಹ್ಮಣ, ನಮ್ಮವ್ವ ಶೂದ್ರಳು, ನಾನು ಯಾರು? ಜೋರಾಗಿ ನಗ್ತಾ ಇದ್ದಾರೆ ಯಾರೋ ಒಬ್ರು, ಅವ್ರಿಗಷ್ಟೇ ಅರ್ಥ ಆಯ್ತು. ನೀನು ಬ್ರಾಹ್ಮಣ, ಮಾದಲಾಂಬಿಕೆ ಶೂದ್ರಳು, ಆದರೆ ಅವರಿಬ್ಬರಿಗೆ ಹುಟ್ಟಿರುವ ಮಗ ನಾನು. ಇದು ಬಹಳ ಪ್ರಶ್ನೆ ಅಂದ್ರೆ ಬಹಳ ದೂರದ ಪ್ರಶ್ನೆ ರೀ ಇದು. ಇದು ಸಾಮಾನ್ಯ ಪ್ರಶ್ನೆ ಅಲ್ಲರಿ ಇದು. ಕಾರಣ ಏನು ಅಂತಂದ್ರೆ ಹೆಣ್ಣು ಮಗಳಿಗೆ ಸಂಸ್ಕಾರವೇ ಇಲ್ಲಲ್ಲ. ಹೆಣ್ಣು ಮುಟ್ಟಾಗ್ತಾಳೆ, ಅದಕ್ಕಾಗಿ ಅವಳನ್ನು ಹೊರಗಡೆ ಇಟ್ಟಿದ್ದೀರಿ ಅಂತ ಹೇಳ್ತೀರಿ. ಅಷ್ಟೇ ಅಲ್ಲದೆ ಹೆಣ್ಣು ಮಗಳು ಗಂಡ ಸತ್ತಂತಹ ಒಂದು ವರ್ಷದಲ್ಲೇ ಮದುವೆ ಆಗಬೇಕು. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಹೆಣ್ಣು ಮಗಳು ಗಂಡ ಸತ್ತಂತ ಒಂದು ವರ್ಷದಲ್ಲೇ ಮದುವೆ ಆಗಬೇಕು. ಗಂಡ ಹೆಣ್ಣು ಮಗಳು ಸಾಯೋವರೆಗೂ ಹಾಗೆ ಇರಬೇಕು. ಗಂಡ ಸತ್ತಂತ ಹೆಣ್ಣು ಮಗಳು ತಲೆಬೋಳಿಸಿಕೊಂಡು ಮನೆಯಲ್ಲಿ ಕುಳಿತುಕೊಳ್ಳಬೇಕು. ಇದೆಲ್ಲವೂ ಎಲ್ಲಿದೆ? ಈ ಭಾರತದ ಧಾರ್ಮಿಕ ಪರಂಪರೆಯ ಇತಿಹಾಸದ ಹಿನ್ನೆಲೆ ಒಳಗಿದೆ. ಇದು ನನ್ನ ಮಾತಲ್ರಿ. ನೀವ್ಯಾರಾದ್ರೂ ಇಲ್ಲಿ ಕೂತ್ಕೊಂಡವ್ರು ಸಿಟ್ಟು ಮಾಡ್ಕೊಂಡ್ರೆ ನನ್ ಕೇಳಬೇಡ್ರಿ, ಇದು ಬಸವಣ್ಣನ ಉತ್ತರಗಳು. ಅವ್ರು ಏನ್ ಕ್ರಾಂತಿ ಮಾಡಿದಾರೆ ಅದನ್ನ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಅವ್ರೇನು ಸಮಾಜಕ್ಕೆ ನ್ಯಾಯವನ್ನ ಕೊಟ್ಟರು ಅದನ್ನ ನಾನು ಹೇಳ್ಬೇಕಾಗ್ತದ.
ಹಾಗಾದ್ರೆ ಇದೇನು ಮಾಡ್ತಾ ಇದೆಯಪ್ಪ? ಇಲ್ಲ, ಇದು ಹೋಮ ಮಾಡ್ತಾ ಇದ್ದೇನೆ. ಈಗ ಮುಟ್ಟಾದಂತ ಹೆಣ್ಣು ಧರ್ಮಕ್ಕೆ ಬಾಹಿಷ್ಟ್ರು ಅಂತ ಹೇಳ್ತೀಯಲ್ಲ, ಅದಕ್ಕೆ ಸರ್ವಜ್ಞ ಕೇಳ್ತಾನೆ, ಮುಟ್ಟು ಮುಟ್ಟೆಂದು ಮುಟ್ಟಲೇಕೆ, ಮುಟ್ಟು ಮುಟ್ಟೆಂದು ಮುಟ್ಟಲೇಕೆ, ಮುಟ್ಟುಗಟ್ಟಿಕೊಂಡು ಹುಟ್ಟಿರುವ ಕೂಸನ್ನು ಮುಟ್ಟಲೇಕೆ ಸರ್ವಜ್ಞ? ಎಂತಹ ಶರಣ ಧರ್ಮ ಈ ಜಗತ್ತಿನಲ್ಲಿ, ಎಂತ ತಾಕತ್ತಿನ ಧರ್ಮ. ಕೈ ಐತೋ ಇಲ್ಲೋ ಚಪ್ಪಾಳೆ ಹೊಡೆಯಕ್ ಲಿಂಗಾಯತರಿಗಿಲ್ಲಿ. ಆ ಮುಟ್ಟು ಮುಟ್ಟೆಂದು ಮುಟ್ಟಲೇಕೆ, ಮುಟ್ಟುಗಟ್ಟಿಕೊಂಡು ಹುಟ್ಟಿರುವ ಕೂಸನ್ನು ಮುಟ್ಟಲೇಕೆ ಸರ್ವಜ್ಞ? ಹೊಲೆ ಗಂಡಲ್ಲದೆ ಪಿಂಡದ ನೆಲಕ್ಕೆ ಆಶ್ರಯವಿಲ್ಲ. ಧರ್ಮ ಹಂಗೆ ಸ್ಥಾಪನೆ ಮಾಡಿಲ್ರಿ ಬಸವಣ್ಣನವರು. ಹಾಗಾದ್ರೆ ಇದೇನಪ್ಪಾ ಅಂತ ಕೇಳ್ದ. ಇಲ್ಲ, ಇದು ಹೋಮ. ಹೋಮ ಅಂದ್ರೆ ಏನು? ಸಾಕ್ಷಾತ್ ಅಗ್ನಿ. ಅಗ್ನಿ ಅಂದ್ರೆ ಏನು? ದೇವರು. ಅಗ್ನಿ ಅಂದ್ರೆ ಸಾಕ್ಷಾತ್ ದೇವರು. ಏನ್ ಮಾಡ್ತಾ ಇದ್ದೀರಿ? ಇದನ್ನ ಅಗ್ನಿ ಪೂಜೆ ಮಾಡಿದ್ರೆ ದೇವರಿಗೆ ಹೋಗಿ ಅರ್ಪಿತ ಆಯ್ತು ಅಂದ್ರೆ ದೇವರು ಶಾಂತನಾಗುತ್ತಾನೆ. ಹೌದೇನು? ಹೌದು, ದೇವರು ಶಾಂತನಾಗ. ಹಾಗಾದ್ರೆ ಬಸವಣ್ಣನವರು ಸುಮ್ಮನೆ ಕೂತಿದ್ರು. ಅಲ್ಲಿ ನಡೀತಿತ್ತು ಉಪನಯನದ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಒಬ್ಬ ಓಡಿ ಬಂದ, ಭಟ್ರೆ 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 ಅಂದ. ಏನ್ರಿ ಅದು? ನಿಮ್ಮ ಮನೆಗೆ ಬೆಂಕಿ ಬಿದ್ದಿದೆ. ಭಟ್ರೆ ಎದ್ದು ಓಡಕ್ ಶುರು ಮಾಡಿದ್ರು. ಮನೆಗೆ ಬೆಂಕಿ ಬಿದ್ದಿದೆ ಅಂದ ಕೂಡಲೇ ಭಟ್ರು ಎದ್ದು ಓಡ್ಲಿಕ್ಕೆ ಶುರು ಮಾಡಿದ್ರು. ಬಸವಣ್ಣನ ಹೇಳಿದ್ರು, ಭಟ್ರೆ ನಿಂತ್ಕೊಳ್ರಿ, ಎಲ್ಲಿಗೆ ಹೋಗ್ತಾ ಇದ್ರಿ? ಇಲ್ಲ, ನಮ್ಮ ಮನೆಗೆ ಬೆಂಕಿ ಬಿದ್ದಿದೆ. ಅಲ್ರಿ ಭಟ್ರೆ, ಇಷ್ಟೊತ್ತು ದೇವ್ರನ್ನ ಬೆಂಕಿನ ದೇವ್ರು ಅಂದ್ರಿ, ಇಲ್ಲಿ ಸಣ್ಣ ದೇವ್ರು ಅಲ್ಲಿ ದೊಡ್ಡ ದೇವ್ರು, ಜೋರಾಗಿ ಮಂತ್ರ ಹೇಳ್ರಿ. ನೋಡ್ರಿ, ಎಷ್ಟು ಹಾಸ್ಯಾಸ್ಪದವಾದಂತಹ ವಿಚಾರಧಾರೆಗಳಿದೆ ಈ ಜಗತ್ತಿನಲ್ಲಿ ಅನ್ನೋದನ್ನ ಚೆನ್ನಾಗಿ ಗಮನಿಸ್ಬೇಕು. ಇಲ್ಲಿ ಸಣ್ಣ ದೇವರು, ಅಲ್ಲಿ ದೊಡ್ಡ ದೇವರು. ಇಲ್ಲಿ ಬೆಂಕಿ ದೇವರಾಗ್ತದೆ, ಮನೆಗೆ ಬೆಂಕಿ ಬಿದ್ದಾಗ ಕಿಚ್ಚು ದೈವವೆಂದು ಹವಿಯ ನಿಕ್ಕುವನ ಮನೆಯಲ್ಲಿ, ಕಿಚ್ಚು ದೈವವೆಂದು ಹವಿಯ ನಿಕ್ಕುವನ ಮನೆಯಲ್ಲಿ ಕಿಚ್ಚೆದ್ದು ಬೊಬ್ಬಿಡುತ್ತಿರುವಾಗ ಬಚ್ಚಲ ನೀರು ಬೀದಿಯ ಧೂಳ ಒಯ್ದು ಬೊಬ್ಬಿಡುತ್ತಿರುವರಯ್ಯ, ವಂದನೆ ಮರೆತು ನಿಂದಿಸುವರಯ್ಯ ಕೂಡಲ ಸಂಗಮ ದೇವ. ಎಷ್ಟು ಧೈರ್ಯ ತುಂಬದೇನ್ರಿ. ಇವತ್ತು ಲಿಂಗಾಯತರ ಮನೆಗಳಲ್ಲಿ ಹೋಮ ಹವನಗಳು ಶುರುವಾಗ್ಬಿಟ್ಟಿದ್ದಾರೆ. ದುರ್ದೈವಕ ಬಾತ್, ಕ್ಯಾ ದುರ್ದೈವಕ ಬಾತ್, ಹೋಮ ಹವನಗಳೆಲ್ಲ ಶುರುವಾಗ್ಬಿಟ್ಟಿದ್ದಾರೆ. ಹೋಮ ಮಾಡಿದ್ರೇನೆ ಮನೆ ವಾಸ್ತು ಶಾಂತಿ ಅಂತ. ಸ್ವಾಮಿ, ಬೆಂಕಿ ದೇವ್ರ ಆಗೋದಾದ್ರೆ ಅದು ಒಂದು ಅಗ್ನಿ, ಅದು ಸುಡ್ತೀರಿ. ಅದಕ್ಕೆ ನೋಡ್ಬೇಕು, ತುಪ್ಪ ಹಾಕ್ತಾರೆ, ಹಾಲು ಹಾಕ್ತಾರೆ, ಮಜ್ಜಿಗೆ ಹಾಕ್ತಾರೆ, ಉಡೋ ಸೀರೆನ ಹಾಕ್ತಾರೆ, ಸುಡ್ತಾರೆ. ನಮ್ಮ ರಾಜ್ಯವನ್ನು ಆಳುವಂತಹ ದೊಡ್ಡ ದೊಡ್ಡ ಮುಖ್ಯಮಂತ್ರಿಗಳಿಂದ ಕೆಲಸ ಮಾಡ್ತಾರ ಸ್ವಾಮಿ. ಇನ್ನೊಂದು ಕಡೆ ಹೇಳ್ತಾರೆ ಬಡತನ ನಿವಾರಣೆ ಅಂತ, ಇನ್ನೊಂದು ಕಡೆ ದೊಡ್ಡ ದೊಡ್ಡ ರೇಷ್ಮೆ ಸೀರೆ ಸುಡ್ತಾರೆ. ಯಾವಾಗ ಬುದ್ಧಿ ಬರ್ತದೆ ಈ ಜಗತ್ತಿನಲ್ಲಿ? ಬಸವಣ್ಣನ ತತ್ವ ಒಬ್ರಿಗೂ ಒಳಪಡ್ಲಿಲ್ಲ ಈ ಮಂತ್ರಿಗಳಿಗೆ, ಒಬ್ಬೊಬ್ರಿಗೂ ಒಳಪಡ್ಲಿಲ್ಲ ಈ ಜಗತ್ತಿನಲ್ಲಿ.
ಒಬ್ಬೊಬ್ರು ಒಳವಡ್ಲಿಲ್ರಿ ಬಸವಣ್ಣನವರ ತತ್ವ. ಬರೀ ಡಾಂಬಿಕರು, ಬರೀ ಡಾಂಬಿಕರು ಬಸವಣ್ಣನ ತತ್ವ. ಅದಕ್ಕೆ ನನಗೆ ಒಂದೊಂದ್ಸಲ ಅನಿಸ್ಬಿಡುತ್ತೆ, ಈ ಬಸವ ಭಕ್ತರಿಗಿಂತ ಸಂಪ್ರದಾಯವಾದಿಗಳನ್ನೇ ಚಲೋನೋ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಯಾಕಂದ್ರೆ ಅವ್ರು ನಂಬಿದ್ರ ಮೇಲಾದ್ರೂ ಹೋಗ್ತಾರೆ, ಇವ್ರು ಹಂಗಲ್ಲ, ಒಂದು ಕಾಲ ಆ ಕಡೆ ಒಂದು ಕಾಲ ಈ ಕಡೆ, ಇದೂನು ಅಲ್ಲ ಅದೂನು ಅಲ್ಲ. ದೋಪಿಕಾ ಕುತ್ತ ಘಾಟ್ಕು ನೈ ಘರ್ಕು ನೈ. ಆ ಒಂದು ಕಡೆ ಬೆಂಕಿಯನ್ನ ದೇವರು ಅಂತ ಹೇಳ್ತಿ, ಇನ್ನೊಂದು ಕಡೆ ನಿಮಗೆ ಗೊತ್ತಿರುವ ವಚನವೇ, ಕಲ್ಲ ನಾಗರ ಕಂಡರೆ ಹಾಲ ನೆರೆ ಎಂಬರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಉಂಬುವ ಜಂಗಮ ಬಂದರೆ ನಡೆ ನಡೆ ಎಂಬರಯ್ಯ, ಉಣ್ಣದ ಲಿಂಗಕ್ಕೆ ಭೋನವ ನೀಡಿ ಎಂಬರಯ್ಯ, ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದರೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಏನ್ ನೋಡ್ರಿ, ನಮ್ಮ ಓದಿರೆಲ್ಲ ಪಂಚಮಿ ದಿವಸ ಹಾಲಿಗೆ ಹೆರಿತಿರಲ್ಲ, ಅವ್ರಿಗೆ ಹೆರಿತಿರಲ್ಲ, ಇಲ್ಲಿ ಎರಿತಿರೋ ಗೊತ್ತಿಲ್ಲ, ಆದ್ರೂ ಒಳೊಳಗೆ ಎರಿತೀರಿ. ಇಲ್ಲಿ ಎರೆಯಲ್ಲ, ಒಳೊಳಗೆ ಎರಿತೀರಲ್ಲ. ಸುಳ್ಳು ಹೇಳಬೇಡ. ಏಹೆ ಒಪ್ಪಲ್ಲ ನಾನು. ಸ್ವಲ್ಪ ಜನರು ಇರೋರೆ, ಆ ಇರೋದೆ ಹಾಲಿಗೆ ಎರೆಯೋದೆ. ನಮ್ಮ ಕಡೆ ನೋಡ್ಬೇಕ್ರಿ. ನಂಗೆ ಒಬ್ಳು ಹೆಣ್ಮಗಳು ಹಿಂಗೆ ಪ್ರವಚನ ಮಾಡೋದಕ್ಕೆ ಎದ್ದು ಬಿಟ್ಲು, ಏ ಹೆಂಗ್ರಿ ಅಪ್ಪಗಳೇ ನೀವು ಹಾವನ್ ದೇವ್ರಲ್ಲ ಅಂತೀರಿ, ನಿಮಗೇನ್ ಪ್ರವಚನ ಮಾಡಕ್ ಬರ್ತದ ಇಲ್ಲ ಅಂದ್ರು. ಆಯ್ತವ, ಇವತ್ತು ನಿನ್ ಮನೆಗ್ ಬರ್ತಾರೆ, ಮತ್ತೆ ಬೆಡ್ರೂಮ್ ಅಲ್ಲಿ ಮಲಗಿಸ್ಕೋ ದೇವ್ರನ್ನ, ಒಂದಿನ ರೆಸ್ಟ್ ಅಪ್ಪ ನಿನ್ನ ಮನೆಗೆ. ಹಾವನ್ ತಗೊಂಡೋಗಿ ಬೆಡ್ರೂಮ್ ಅಲ್ಲಿ ಮಲಗಿಸಿ, ಅಪ್ಪ ದೇವ್ರು ನೀ ಮೇಲ್ ಮಲಗಿರ್ ನಾ ಕೆಳಗ್ ಮಲಗ್ತೀನಿ ಅಂತ ಇರಬೇಕು. ಆಗ್ತದೇನಾ? ಹುಚ್ಚು ಹುಚ್ಚುರಿ ಜನರಿಗೆ. ಅಜ್ಞಾನ ಅಜ್ಞಾನ. ಅದಕ್ಕೆ ಶರಣರು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಧಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ. ಏನ್ರಿ ಒಂದೊಂದು ವಚನ ಅರ್ಥ ಆಗ್ಬಿಟ್ರೆ ಸಾಕು. ಹಾವನ್ ದೇವ್ರಂತ ನಮ್ಮ ಕಡೆ ಅಂತೂ ಸಾಕಾಗ್ಬಿಟ್ಟೈತ್ರಿ. ಇನ್ನು ಬೀದರ್ ಬಹಳ ಚಲೋ, ಬೀದರ್ ಒಂದು ಶರಣಾರ್ಥಿ ಇಷ್ಟಾದ್ರೂ ಐತಿ, ಒಂದು ಶರಣಾರ್ಥಿ ಬೀದರ್. ನಮ್ಮ ಕಡೆ ನೋಡ್ಬೇಕು ಹೆಣ್ಮಕ್ಳು ಹಾಲು ತಗೊಂಡೋಗಿ. ನಾನು ಅದಕ್ಕೆ ಹೇಳ್ತೀನಿ, ಹಾಲು ಎರಿಬೇಡ್ರವ ಅಂತ. ಅದು ಹೋಗಿ ಎರಿಯೋಗ ನೋಡ್ಬೇಕು, ನಮ್ಮ ಅವ್ವನ ಪಾಲು, ನಮ್ಮ ಅಪ್ಪನ ಪಾಲು, ನಮ್ಮ ಅಜ್ಜಿ ಪಾಲು, ನಮ್ಮ ಅತ್ತೆ ಪಾಲು, ಎಲ್ಲಾರ ಪಾಲು, ಮಣ್ಣಾದ ಮಣ್ಣು ಪಾಲು. ಹಾ, ನಾನು ಅದಕ್ಕೆ ಹೇಳ್ತೀನಿ, ಯಾರಾದ್ರೂ ಹಾವಿಗೆ ಹಾಲೆರಿತಾ ಇದ್ರ ಒಂದು ಪಕ್ಷ ಹಾವಿಗೆ ಹಾಲೆರಿಯೋದು ಬೇಡ ಅಂತಾರೆ ನಿಜಗುಣ ಸ್ವಾಮಿಗಳು ಅಂತ ಹೇಳಿ, ಒಂದ್ ಪಕ್ಷ ನಿಮ್ ಮಕ್ಕಳಿಗಾದ್ರೂ ಕುಡಿಸ್ರಿ. ನಿಮ್ ಮಕ್ಕಳು ಕುಡ್ಸಕ್ ಬರ್ಲಿಲ್ಲ, ನಿಮ್ಮ ಅತ್ತೆಗಾದ್ರೂ ಕುಡಿಸ್ರಿ. ನಿಮ್ಮ ಅತ್ತೆ ಕುಡ್ಸಕ್ ಬರ್ಲಿಲ್ಲ, ನಿಮ್ಮ ಯಜಮಾನ್ರಿಗಾದ್ರೂ ಕುಡಿಸ್ರಿ. ನಿಮಗೆ ಯಜಮಾನ್ರು ಕುಡ್ಸಕ್ ಆಗ್ಲಿಲ್ಲ, ಅಕ್ಕಪಕ್ಕದ ಯಾರಿಗಾದ್ರು ಕುಡಿಸ್ರಿ. ಅವ್ರಿಗೂ ಮನಸ್ಲಿಲ್ಲ, ಬೆಡ್ಶೀಟ್ ಮುಚ್ಕೊಂಡು ನೀವಾದ್ರೂ ಕುಡ್ದು ಬಿಡ್ರಿ, ಚೆಲ್ಲಕ್ ಹೋಗ್ಬೇಡ.
ಎಷ್ಟು ವೇಸ್ಟೇಜ್ ರೀ. ಪೌಷ್ಟಿಕವಾದ ಆಹಾರ ಅದು. ದೇವರು ಕೊಟ್ಟಿರುವಂತ ರೆಡಿಮೇಡ್ ಫುಡ್ ಅದು. ಹಾವು ಅನ್ನತಕ್ಕಂಥದ್ದು ಒಂದು ಜಂತು ಅದು. ಅದೊಂದು ಜಂತು, ಕಾಡಿನಲ್ಲಿ ತಿರುಗಾಡತಕ್ಕಂಥ ಜಂತು ಅದು. ಅದನ್ನ ದೇವರು ಅಂತ ನಂಬಿದೀವಲ್ಲ. ಅನಾಗರಿಕತೆ ಇದ್ದಾಗ ಅದನ್ನ ನಂಬೋಣ, ನಾಗರಿಕತೆ ಬೆಳೆದೇ ಇದ್ದಾಗ ಅದು ಬಂದಿರಬಹುದು. ಹಾವು ಪೂಜೆ ಬಂದಿರಬಹುದು, ಇಲಿ ಪೂಜೆ ಬಂದಿರಬಹುದು, ಹುಲಿ ಪೂಜೆ ಬಂದಿರಬಹುದು, ಕಲ್ಲು ಪೂಜೆ ಬಂದಿರಬಹುದು. ಡೆವಲಪ್ಮೆಂಟ್ ಆಗಿದೆಯಲ್ರಿ ಜ್ಞಾನ. ಇನ್ನು 21ನೇ ಶತಮಾನದ ಸಿಮೆಂಟ್ ಕಾಡಿನಲ್ಲಿ ಇರುವಾಗಲೂ ಸಹ ಹಾವಿನ ಪೂಜೆ ಮಾಡ್ತೀವಂದ್ರೆ ಕೆಲವರು ಇಲಿ ಪೂಜೆ ಮಾಡ್ತಾರ್ರಿ. ಇಲಿ ಪೂಜೆ, ಕೆಲವರು ಹೆಗಣ ಪೂಜೆ ಮಾಡ್ತಾರ್ರಿ. ಆ ಕಡೆ ಏನೇನು ಪೂಜೆ ಅದಂತ ನೋಡ್ಬೇಕು. ಹಿಂಗೆ ಒಂದ್ ಕಡೆ ಪ್ರವಚನ ಮಾಡೋತ್ತಿಗೆ ಒಬ್ರು ಪ್ರವಚನಕಾರ ಹೇಳಿದ್ರಂತೆ, ಹೆಣ್ಣು ಮಕ್ಕಳು ಅಂದ್ರೆ ಸಾಕ್ಷಾತ್ ದೇವತೆಗಳು ಅಂತ. ಸಾಕ್ಷಾತ್ ದೇವತೆ ಅನ್ನೋದು, ಸಾಕ್ಷಾತ್ ದೇವತೆ ಅನ್ನೋ ಕೂಡ ಈಕೆ ಅಂದ್ಲಂತೆ, ನನ್ನನ್ನು ಬಿಟ್ರೆ ಈ ಜಗತ್ತಿನಲ್ಲಿ ದೇವರೇ ಇಲ್ಲ ಅಂತ ಹೇಳಿ ಮಾರನೇ ದಿವಸ ಏನ್ ಮಾಡಂತೆ, ಗದ್ಗೆ ಮೇಲೆ ಇರೋದ್ನೆಲ್ಲ ತೆಗೆದು ಆಕೆನೆ ಕುಂತು ಬಿಟ್ಟಿಲ್ಲ. ಅಂದ್ರೆ ಗಂಡ ಅಂತಾರಂತೆ, ಇಳಿತೇಲೆ ನಾ ದೇವರಿದ್ದೀನಿ ಅಂದ, ಬಡಗೆ ತರ್ಲ ಅಂದ್ರೆ ಇಳದ್ಲಂತೆ. ಹಂಗೆ ಮನುಷ್ಯನಿಗೆ ಅಜ್ಞಾನ ತುಂಬಿ ಏನು ತುಳುಕದ ಈ ಜಗತ್ತಿನಲ್ಲಿ ಅಂದ್ರೆ ಎಲ್ಲವೂ ದೇವರೇ.